ಇನ್ನು ಸಿಎಂ siddaramaiah ನವರ ರಾಜೀನಾಮೆಗೆ ಬಿಜೆಪಿ ನಾಯಕರು ಪಟ್ಟು ಹಿಡಿದಿದ್ದಾರೆ. ಒಂದ್ ಕಡೆ ಸಿಎಂ ನಿವಾಸಕ್ಕೆ ಸಚಿವರು ಬರ್ತಾ ಇದ್ದಾರೆ, ಇನ್ನೊಂದು ಕಡೆ ಕಾನೂನಾತ್ಮಕವಾಗಿ ಹೋರಾಟದ ಬಗ್ಗೆ, ಮುಂದಿನ ಹೋರಾಟದ ಬಗ್ಗೆ ಸಿಎಂ ಯೋಚನೆ ಮಾಡ್ತಾ ಇದ್ದಾರೆ. ಹೈಕೋರ್ಟ್ ತೀರ್ಪಿನ ಬೆನ್ನಲ್ಲೇ ಸಿಎಂ ಕಾವೇರಿ ನಿವಾಸಕ್ಕೆ ಸಚಿವರು ದೌಡಾಯಿಸ್ತಾ ಇದ್ದಾರೆ. ಸಿಎಂ siddaramaiah ನವರಿಗೆ ಬಹಳ ದೊಡ್ಡ ಚಾಲೆಂಜ್ ಇದು. ಕಾನೂನಾತ್ಮಕವಾಗಿ ಹೋರಾಟ ಮಾಡೋದು ಒಂದು ದೊಡ್ಡ ಚಾಲೆಂಜ್ ಆದ್ರೆ, ಮತ್ತೊಂದು ಕಡೆ ರಾಜಕೀಯವಾದಂತಹ ಹೋರಾಟ ಕೂಡ ಇದೆ ಮುಂದಿನ ದಿನಗಳಲ್ಲಿ. ಮುಡಾ ಪ್ರಕರಣ, ಅದರಲ್ಲಿ ಸಿಎಂ ಹೆಸರು ಕೇಳಿ ಬಂದ ಕ್ಷಣದಿಂದ ಮುಖ್ಯಮಂತ್ರಿಗಳ ಬೆನ್ನಿಗೆ ಇಡೀ ಸಂಪುಟ ನಿಂತಿತ್ತು. ದಿನ ಕಳೀತಾ ಹೋದಂತೆ ಒಳಗೊಳಗೆ ಕುರ್ಚಿ ಕಾದಾಟ, ರಾಜಕೀಯ ಮೇಲಾಟ ಶುರುವಾಯಿತು. ಈಗಂತೂ ಹೈಕೋರ್ಟ್ನಿಂದ ತೀರ್ಪು ಕೂಡ ಪ್ರಕಟ ಆಗಿದೆ. ರಾಜ್ಯಪಾಲರ ನಿರ್ಧಾರವನ್ನ ಕೋರ್ಟ್ ಎತ್ತಿ ಹಿಡಿದಿದೆ. ಇದರ ನಂತರದ ಬೆಳವಣಿಗೆಗಳು ಏನಾಗುತ್ತೆ ರಾಜಕೀಯವಾಗಿ ಕಾಂಗ್ರೆಸ್ ಪಕ್ಷದ ಒಳಗಡೆ, ಅದು ಈಗ ಬಹಳ ದೊಡ್ಡ ಕುತೂಹಲ. ಬಿಜೆಪಿ ಹೋರಾಟಕ್ಕೆ ಕರೆ ಕೊಟ್ಟಿದೆ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ siddaramaiah ವಿರುದ್ಧದ ಹೋರಾಟಕ್ಕೆ. ಸಿಎಂ siddaramaiah ರಾಜೀನಾಮೆಗೆ ಬಿಜೆಪಿ ನಾಯಕರು ಪಟ್ಟು ಹಿಡಿದಿದ್ದಾರೆ. ರಾಜೀನಾಮೆಗೆ ಒತ್ತಾಯಿಸಿ ಬಿಜೆಪಿ ಕರೆ ಕೊಡ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ, ಮಾತಾಡೋದಕ್ಕೆ ನಮ್ಮ ಜೊತೆ ಹಿರಿಯ ರಾಜಕೀಯ ವಿಶ್ಲೇಷಕರಾದಂತಹ ಪ್ರಶಾಂತ್ ನಾತು ಜಾಯ್ನ್ ಆಗಿದ್ದಾರೆ. ಪ್ರಶಾಂತ್, ಸಿಎಂ siddaramaiah ನವರ ಎದುರು ಎರಡು ಬಹಳ ದೊಡ್ಡ ಟಾಸ್ಕ್ ಇದೆ. ಒಂದು what next, ರಾಜಕೀಯವಾಗಿ ಒಂದಾದ್ರೆ ಕಾನೂನಾತ್ಮಕವಾದಂತಹ ಹೋರಾಟ. ಕಾನೂನಾತ್ಮಕವಾದಂತಹ ಹೋರಾಟವಾದ್ರೂ ಕೂಡ ಒಬ್ಬ ವಕೀಲರಾಗಿದ್ದುಕೊಂಡು ಮಾಡ್ಬಿಡ್ಬೋದೇನೋ, ಬಟ್ ರಾಜಕೀಯವಾಗಿ ಈಗಿರೋದೇ ಅಸಲಿ ಆಟ ಅಂತ ಅನ್ನಿಸ್ತಾ ಇದೆಯಾ ಹಾಗಾದ್ರೆ?
ಶ್ವೇತಾ ನೋಡಿ, ಇಡೀ siddaramaiah ನವರ ವಿರುದ್ಧದ ಮುಡಾ ಪ್ರಕರಣ ಸುಮಾರು 2 ತಿಂಗಳಿಂದ ಸಾರ್ವಜನಿಕವಾಗಿ ಚರ್ಚೆ ಆಗ್ತಾ ಇದೆ. ಆದರೆ ಇವತ್ತು ಬೆಳಿಗ್ಗೆ ಹೈಕೋರ್ಟ್ನ ತೀರ್ಪು ಬರುವವರೆಗೂ ಕೂಡ siddaramaiah ನವರು, ಕಾಂಗ್ರೆಸ್ನ ಹೈಕಮಾಂಡ್, siddaramaiah ನವರ ಬೆಂಬಲಿಗರು ಶ್ರಗ್ ಆಫ್ ಮಾಡ್ತಾಯಿದ್ರು. ಇಲ್ಲ, ಇದು ರಾಜಕೀಯ ಪ್ರೇರಿತವಾಗಿ ಒಂದು ಕೇಸ್ ಹಾಕಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾಯಿದ್ದಾರೆ, ರಾಜ್ಯಪಾಲರು ಕೂಡ ಕೇಂದ್ರದ ಏಜೆಂಟ್ ರೀತಿಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ, ಈ ಪ್ರಕರಣದಲ್ಲಿ ಯಾವುದೇ ಹುರುಳಿಲ್ಲ ಅಂತ. ಆದರೆ ಹೈಕೋರ್ಟ್ ಇವತ್ತು 12 ಗಂಟೆಗೆ ತೀರ್ಪು ನೀಡಿದ ನಂತರ siddaramaiah ನವರಿಗೆ ನಿಜವಾದ ತಲೆನೋವು ಶುರುವಾಗಿರೋದು ಹೈಕೋರ್ಟ್ನ ತೀರ್ಪಿನ ನಂತರ. ಯಾಕಂದರೆ ಮುಡಾ ಪ್ರಕರಣದಲ್ಲಿ ಪಾದಯಾತ್ರೆ ಪೊಲಿಟಿಕಲ್ ಅಂತ ಹೇಳ್ಬೋದು, ಮುಡಾ ಪ್ರಕರಣದಲ್ಲಿ ದೂರುದಾರರ ರಾಜ್ಯಪಾಲರಿಗೆ ದೂರು ಪೊಲಿಟಿಕಲಿ ಮೋಟಿವೇಟೆಡ್ ಅಂತ ಹೇಳ್ಬೋದು, ರಾಜ್ಯಪಾಲರು ಸೆಕ್ಷನ್ 17A ಅಡಿಯಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಸ್ಯಾಂಕ್ಷನ್ ಏನಿತ್ತು ಅದನ್ನು ಹೈಕೋರ್ಟ್ ತೀರ್ಪು ಬರುವವರೆಗೂ ಕೂಡ ನೀವು ಪೊಲಿಟಿಕಲಿ ಮೋಟಿವೇಟೆಡ್ ಅಂತಕ್ಕಂಥದ್ದನ್ನು ಹೇಳ್ಬೋದಿತ್ತು. ಆದರೆ ರಾಜ್ಯಪಾಲರ ಸೆಕ್ಷನ್ 17A ಅಡಿಯಲ್ಲಿ ಕೊಟ್ಟಿರ್ತಕ್ಕಂಥ ಇನ್ವೆಸ್ಟಿಗೇಷನ್ನ ಅನುಮತಿ ಏನಿದೆ ಅದು ಸರಿಯಾಗಿದೆ ಅಂತಕ್ಕಂಥದ್ದನ್ನು ಹೈಕೋರ್ಟ್ ಹೇಳಿದ ನಂತರ ಸಿದ್ದರಾಮಯ್ಯನವರ ಬಳಿ ನೀವು ಹೇಳಿದಂತೆ ಕಾನೂನಿನ ವಿಕಲ್ಪಗಳು ಜಾಸ್ತಿ ಇಲ್ಲ. ಸುಪ್ರೀಂ ಕೋರ್ಟ್ಗೆ ಹೋಗಬೇಕು. ಸುಪ್ರೀಂ ಕೋರ್ಟ್ನಲ್ಲಿ ಕೆಳ ನ್ಯಾಯಾಲಯದ ಆದೇಶಕ್ಕೆ ತಡೆಯಾಜ್ಞೆಯನ್ನು ಕೊಡಬೇಕು ಒಂದು, ಹೈಕೋರ್ಟ್ನ ಆದೇಶಕ್ಕೆ ತಡೆಯಾಜ್ಞೆಯನ್ನು ಕೊಡಬೇಕು. ತಡೆಯಾಜ್ಞೆಯನ್ನು ಕೊಟ್ಟರೆ ಸ್ವಲ್ಪ ಮಟ್ಟಿಗಿನ ಸ್ವಲ್ಪ ನಿರಾಳತೆ ಬರ್ಬೋದು, ಕೊಡದೆ ಹೋದರೆ ಆ ಚಿಂತೆ ನಿಶ್ಚಿತವಾಗಿ ಸಿದ್ದರಾಮಯ್ಯನವರಿಗಿದೆ. ಮತ್ತು ಇದರಲ್ಲಿ ಬರೀ ಕಾನೂನಿನ, ನೀವು ಹೇಳಿದಂತೆ ಕಾನೂನಿನ ಪ್ರಶ್ನೆಗಳಷ್ಟೇ ಅಡಕ್ಕಾಗಿಲ್ಲ. ಯಾಕಂದರೆ ನೀವು ಹೇಳಿದಂತೆ ಇಲ್ಲಪ್ಪ ಒಬ್ಬ ವಕೀಲರನ್ನು ನೇಮಿಸ್ಕೊಂಡಿದ್ದೀವಿ, ಅವರು ಸುಪ್ರೀಂ ಕೋರ್ಟ್ ನೋಡ್ತಾರೆ ಅಂತಕ್ಕಂಥದ್ದು ಅಷ್ಟೇ ಇಲ್ಲ. ಇದರಲ್ಲಿ ಪೊಲಿಟಿಕಲ್ ಕಾನ್ಸಿಕ್ವೆನ್ಸ್ ಏನು ಅಂತಕ್ಕಂಥದ್ದಿದೆ. ನೋಡಿ, ಸ್ನೇಹಮಯಿ ಕೃಷ್ಣ ಅವರ ಬೈಟನ್ನು ನೋಡಿದೆ ಹೈಕೋರ್ಟ್ನ ತೀರ್ಪು ಬಂದ ನಂತರ. ಅವರೇನು ಹೇಳಿದರು ನೋಡಿ, ಕೆಳ ನ್ಯಾಯಾಲಯದ ಆದೇಶಕ್ಕೆ ತಡೆಯಾಜ್ಞೆಯನ್ನು ನೀಡಿಲ್ಲ, ಈಗ ಕೆಳ ನ್ಯಾಯಾಲಯ ತನ್ನ ಆದೇಶವನ್ನು ನೀಡಬಹುದು. ಯಾವ ಏಜೆನ್ಸಿ ತನಿಖೆ ನಡೆಸುತ್ತೆ ಅಂತಕ್ಕಂಥ ಪ್ರಶ್ನೆ ಬಂದಾಗ ನಾವು ಲೋಕಾಯುಕ್ತ ಬೇಡ, CBI ಇರಲಿ ಅಂತಕ್ಕಂಥದ್ದನ್ನು ಕೇಳ್ತೀವಿ. ಲೋಕಾಯುಕ್ತಕ್ಕೆ ತನಿಖೆಯನ್ನು ನೀಡ್ತಕ್ಕಂಥ ಅಧಿಕಾರ ಕೆಳ ನ್ಯಾಯಾಲಯಕ್ಕಿದೆ, CBIಗೆ ನೀಡ್ತಕ್ಕಂಥದ್ದಿಲ್ಲ. ಹೀಗಾಗಿ ನಾವು ಸಬ್ಸಿಕ್ವೆಂಟ್ಲಿ ಮತ್ತೆ ಉಚ್ಚ ನ್ಯಾಯಾಲಯಕ್ಕೆ ಬರಬೇಕಾಗತ್ತೆ. CBI ಈ ಪ್ರಕರಣದ ವಿಚಾರಣೆಯನ್ನು ನಡೆಸಲಿ, ಯಾಕಂದರೆ ಮುಖ್ಯಮಂತ್ರಿಗಳ ಅಧೀನದಲ್ಲಿರ್ತಕ್ಕಂಥ ರಾಜ್ಯ ಪೊಲೀಸರು ಅದು ಹೆಂಗೆ ತನಿಖೆಯನ್ನು ನಡೆಸ್ತಾರೆ ಅಂತಕ್ಕಂಥದ್ದನ್ನು ಸ್ನೇಹಮಯಿ ಕೃಷ್ಣ ಕೇಳ್ತಾಯಿದ್ರು. TJ Abraham ಅದಕ್ಕೆ ವ್ಯತಿರಿಕ್ತವಾಗಿರ್ತಕ್ಕಂಥ ಅಭಿಪ್ರಾಯವನ್ನು ಮಂಡಿಸಿದ್ರು, ಇಲ್ಲ ತಪ್ಪೇನು, ಲೋಕಾಯುಕ್ತ ನಡೆಸಲಿ, CBI ನಡೆಸಬೇಕು ಅಂತಕ್ಕಂಥದ್ದು ಏನಿದೆ ಅನ್ನೋದು. ಮುಖ್ಯವಾಗಿ ಸಿದ್ದರಾಮಯ್ಯನವ್ರಿಗಿರ್ತಕ್ಕಂಥ ಆತಂಕ, ಚಿಂತೆ CBI ಅನ್ನೋದು. ಒಂದು ವೇಳೆ ನೋಡಿ, CBIಗೆ ತನಿಖೆಯನ್ನು ಕೊಡ್ತಕ್ಕಂಥ ಅಧಿಕಾರ ಯಾರ್ಯಾರಿಗಿದೆ? ರಾಜ್ಯ ಸರ್ಕಾರಕ್ಕಿದೆ. ಅಫ್ಕೋರ್ಸ್ ರಾಜ್ಯ ಸರ್ಕಾರ ಏನು ಕೊಡಲ್ಲ, ಹೈಕೋರ್ಟ್ಗಿದೆ, ಸುಪ್ರೀಂ ಕೋರ್ಟ್ಗಿದೆ. ಇವತ್ತು ಸೆಕ್ಷನ್ 70.
ಓಕೆ ಪ್ರಶಾಂತ್, ಹಾಗೆ ಸಂಪರ್ಕದಲ್ಲಿರಿ ಒಂದು ನಿಮಿಷ. ಸಿಎಂ ವಿರುದ್ಧ ತನಿಖೆಗೆ ಹೈಕೋರ್ಟ್ ಆದೇಶ ಕೊಟ್ಟ ಬೆನ್ನಲ್ಲೇ ಕಾಂಗ್ರೆಸ್ನಲ್ಲಿ ತಳಮಳ ಶುರುವಾಗಿದೆ. ದೆಹಲಿಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ನಾಯಕರ ಸರಣಿ ಸಭೆ ನಡೆದಿದೆ. ಬೆಂಗಳೂರಿಗೆ ತೆರಳೋದಕ್ಕೆ ಉಸ್ತುವಾರಿ ಸುರ್ಜೇವಾಲಾಗೆ ಹೈಕಮಾಂಡ್ ಸೂಚನೆ ಕೊಟ್ಟಿದೆ. ಸಿಎಂ ವಿರುದ್ಧ ತನಿಖೆಗೆ ಆದೇಶ ಹೊರಬಿದ್ದಿದೆ. ಅದರ ಬೆನ್ನಲ್ಲೇ ಕಾಂಗ್ರೆಸ್ನಲ್ಲಿ ಆಗ್ತಾ ಇರೋ ಡೆವಲಪ್ಮೆಂಟ್ ಇದು. ದೆಹಲಿಯಲ್ಲಿ ಸರಣಿ ಸಭೆ ನಡೆದಿದೆ, ಕಾಂಗ್ರೆಸ್ ಹೈಕಮಾಂಡ್ ನಾಯಕರ ಸರಣಿ ಸಭೆ. ಇವತ್ತು ರಾತ್ರಿ ವೇಳೆಗೆ ಉಸ್ತುವಾರಿ ಸುರ್ಜೇವಾಲಾ ಹೈಕಮಾಂಡ್ನ ಸೂಚನೆಯಂತೆ ಬೆಂಗಳೂರು ತಲುಪಲಿದ್ದಾರೆ. ಇಲ್ಲಿಂದ ಅಸಲಿ ರಾಜಕೀಯದ ಆಟ ಶುರುವಾಗುತ್ತೆ. ಇವತ್ತು ರಾತ್ರಿನೇ ಬೆಂಗಳೂರು ತಲುಪ್ತಾರೆ ಸುರ್ಜೇವಾಲಾ. ಕಾಂಗ್ರೆಸ್ ಹೈಕಮಾಂಡ್ ನಾಯಕರ ಸರಣಿ ಸಭೆ ದೆಹಲಿಯಲ್ಲಿ ನಡೀತಾ ಇದೆ. ಇಲ್ಲಿ ತನಕ ಸಂಪುಟದ ಸದಸ್ಯರಾಗಿರ್ಬೋದು ಮತ್ತು ಹೈಕಮಾಂಡ್ನ ಬೆಂಬಲ ಸಿದ್ದರಾಮಯ್ಯನವರಿಗಿತ್ತು. ಈಗ ಹೈಕೋರ್ಟ್ನಿಂದ ತೀರ್ಪು ಹೊರಬಿದ್ದ ನಂತರ ಏನೇನಾಗ್ಬೋದು? ಸಿಎಂ ಸಿದ್ದರಾಮಯ್ಯನವರಿಗೆ ಬೇಗ ಶಾಕ್ ಇದು.
ಸಿಎಂ ವಿರುದ್ಧದ ತನಿಖೆಗೆ ಹೈಕೋರ್ಟ್ ಆದೇಶ ಪ್ರಕಟವಾದ ಬೆನ್ನಲ್ಲೇ ಸಭೆ ನಡೀತಾ ಇದೆ ದೆಹಲಿಯಲ್ಲಿ. ನಾಳೆ ಕಾಂಗ್ರೆಸ್ ತುರ್ತು ಶಾಸಕಾಂಗ ಸಭೆ ನಡೆಯುತ್ತ. ಶಾಸಕರ ಜೊತೆ ಸುರ್ಜೇವಾಲಾ ಸಭೆ ನಡೆಸಲಿದ್ದಾರಾ? ಸಿಎಂ ವಿರುದ್ಧ ತನಿಖೆಗೆ ಹೈಕೋರ್ಟ್ ಆದೇಶ ಕೊಟ್ಟ ಬೆನ್ನಲ್ಲೇ ನಾಳೆ ತುರ್ತು ಶಾಸಕಾಂಗ ಸಭೆ ನಡೆಯುತ್ತ. ಕೃಷ್ಣ ಬೈರೇಗೌಡ ಅವರನ್ನ ಪ್ರಶ್ನೆ ಮಾಡಿದಾಗ ಯಾವ್ದಾದ್ರು ಸಭೆ ಕರೆದಿದ್ದಾರಾ ಅಂತ, ಇಲ್ಲ ಯಾವುದು ಸಭೆ ಇಲ್ಲ ಅಂದಿದ್ರು. ಆದ್ರೆ ಈ ತೀರ್ಪು ಪ್ರಕಟವಾದ ನಂತರ ಸಿಗ್ತಾ ಇರೋ ಮಾಹಿತಿ ಇದು. ತುರ್ತು ಶಾಸಕಾಂಗ ಸಭೆ ನಾಳೆ ನಡೆಸುವಂತ ಸಾಧ್ಯತೆ ಇದೆ. ಇದೀಗ ಬರ್ತಾ ಇರುವಂತಹ ಸುದ್ದಿ ಇದು. ಸಿಎಂ ವಿರುದ್ಧದ ತನಿಖೆಗೆ ಹೈಕೋರ್ಟ್ ಆದೇಶ ಕೊಟ್ಟ ಬೆನ್ನಲ್ಲೇ ನಾಳೆ ಕಾಂಗ್ರೆಸ್ ತುರ್ತು ಶಾಸಕಾಂಗ ಸಭೆ ಇದೆ. ಸುರ್ಜೇವಾಲಾ ಇವತ್ತು ರಾತ್ರಿನೇ ಬೆಂಗಳೂರು ತಲುಪ್ತಾರೆ. ನಾಳೆ ಬೆಳಗಾದ್ರೆ ಶಾಸಕರ ಜೊತೆ ಉಸ್ತುವಾರಿ ಸುರ್ಜೇವಾಲಾ ಸಭೆ ನಡೆಸಲಿದ್ದಾರೆ. ಒಂದು ಕಡೆ ಸಿಎಂ ರಾಜೀನಾಮೆಗೆ ಬಿಜೆಪಿ ಕೂಡ ಪಟ್ಟು ಹಿಡಿದಿದೆ. Asianet Suvarna News ಬ್ರೇಕ್ ಮಾಡ್ತಾ ಇರುವಂತಹ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿ ಇದು. ನಾಳೆ ಬೆಳಿಗ್ಗೆ ಕಾಂಗ್ರೆಸ್ನ ತುರ್ತು ಶಾಸಕಾಂಗ ಸಭೆ ನಡೆಯಲಿದೆ. ಸಿಎಂ ವಿರುದ್ಧದ ತನಿಖೆಗೆ ಹೈಕೋರ್ಟ್ ಆದೇಶ ಕೊಟ್ಟ ಬೆನ್ನಲ್ಲೇ ಕಾಂಗ್ರೆಸ್ಸಿನ ಒಳಗಡೆ ಒಂದಷ್ಟು ತಳಮಳ ಶುರುವಾಗಿದೆ. ಬಿರುಸಿನ ಚಟುವಟಿಕೆ ನಡೀತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆನಂದ್ ಬೈದನ್ ಮನೆ ಸಂಪರ್ಕದಲ್ಲಿದ್ದಾರೆ. ಆನಂದ, ಇಲ್ಲಿ ತನಕ ಯಾವುದೇ ಸಭೆ ಇಲ್ಲ ಅಂತ ಹೇಳ್ತಾ ಇದ್ರು ನಾಯಕರು. ಈಗ Asianet Suvarna News ಬ್ರೇಕ್ ಮಾಡ್ತಾ ಇದೆ ಈ ಬ್ರೇಕಿಂಗ್ ನ್ಯೂಸ್ ಅನ್ನ. ನಾಳೆ ಕಾಂಗ್ರೆಸ್ನ ತುರ್ತು ಶಾಸಕಾಂಗ ಸಭೆ ಕರೆಯಲಾಗಿದೆ ಅಂತ. ಸಭೆ ಬಗ್ಗೆ ಏನೆಲ್ಲ ಡೀಟೇಲ್ಸ್ ಸಿಗ್ತಾ ಇದೆ, ಏನಾಗ್ಬೋದು?
ಎಸ್, ಈಗಾಗಲೇ ಹೈಕೋರ್ಟ್ ತೀರ್ಪಿನ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮುಂದಿನ ರಾಜಕೀಯ ನಡೆ ಬಗ್ಗೆ, ಕಾನೂನು ಹೋರಾಟದ ಬಗ್ಗೆ ಚರ್ಚೆಯನ್ನು ಮಾಡಿ ಅಂತಿಮ ನಿರ್ಧಾರ ತೆಗೆದುಕೊಳ್ಬೇಕಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗಾಗಲೇ ಶಾಸಕರ ಒಂದು ಅಭಿಪ್ರಾಯಗಳನ್ನು ಕೂಡ ಪಡ್ಕೊಳ್ಳಿಕ್ಕೆ ಮುಂದಾಗಿರ್ತಕ್ಕಂಥ.
ಕಂಟಿನ್ಯೂ ಆನಂದ್.
ಎಸ್ ಶ್ವೇತಾ, ಈಗಾಗಲೇ ಕಾಂಗ್ರೆಸ್ ಶಾಸಕ ಪಕ್ಷ ಸಭೆಯನ್ನು ಕೂಡ ಕರೆಯಲಾಗಿದೆ. ನಾಳೆ ಬೆಳಗ್ಗೆ ಕಾಂಗ್ರೆಸ್ ಶಾಸಕ ಪಕ್ಷ ಸಭೆ ನಡೀತಾ ಇದೆ. ಈ ಸಭೆಯಲ್ಲಿ ಶಾಸಕರ ಅಭಿಪ್ರಾಯಗಳನ್ನು ಪಡೆದುಕೊಂಡು ಮುಂದಿನ ರಾಜಕೀಯವಾಗಿರ್ತಕ್ಕಂಥ, ಕಾನೂನಾತ್ಮಕವಾಗಿರ್ತಕ್ಕಂಥ ಹೋರಾಟಗಳನ್ನ ರೂಪ ಸಂಬಂಧಪಟ್ಟಾಗೆ ಒಂದು ಅಂತಿಮ ನಿರ್ಧಾರಕ್ಕೆ ಮುಖ್ಯಮಂತ್ರಿ ಬರ್ತಾರೆ ಅಂತಕ್ಕಂಥ ಮಾಹಿತಿಗಳು ಕೂಡ ಲಭ್ಯ ಆಗಿದೆ. ನಾಳೆ ಮಧ್ಯಾಹ್ನ 2:30 ಸುಮಾರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಕೇರಳ ಪ್ರವಾಸವನ್ನು ಕೈಗೊಂಡಿದ್ದಾರೆ. ಕೇರಳದಲ್ಲಿ ನಡೀತಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅದಕ್ಕೂ ಮುಂಚಿತವಾಗಿ ಶಾಸಕ ಪಕ್ಷ ಸಭೆ ನಡೆಸಲಾಗುತ್ತೆ ಅಂತಕ್ಕಂಥ ಮಾಹಿತಿಗಳು ಲಭ್ಯವಾಗಿದೆ. ಬೆಳಗ್ಗೆ 10 ಗಂಟೆ ಸುಮಾರಿಗೆ ವಿಧಾನಸೌಧದ ಸಮ್ಮೇಳನ ಸಭಾಂಗಣದಲ್ಲಿ ಈ ಒಂದು ಶಾಸಕ ಪಕ್ಷ ಸಭೆ ನಡೀತಾ ಇದೆ. ಯಾಕೆಂತಂದ್ರೆ ಮುಖ್ಯಮಂತ್ರಿಗಳ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಈಗ ಅರ್ಜಿ ಕೊಟ್ಟ ಹಿನ್ನೆಲೆಯಲ್ಲಿ ಮತ್ತು ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅಧಿಕೃತವಾಗಿರ್ತಕ್ಕಂಥ ಆದೇಶ ಕೊಟ್ಟ ಹಿನ್ನೆಲೆಯಲ್ಲಿ ಎಲ್ಲ ಶಾಸಕರ ಅಭಿಪ್ರಾಯಗಳನ್ನು ಕೂಡ ಪಡ್ಕೊಳ್ಳಲಾಗಿತ್ತು. ಶಾಸಕರ ಅಭಿಪ್ರಾಯ ಜೊತೆಗೆ ಸಚಿವ ಸಂಪುಟದಲ್ಲೂ ಕೂಡ ಚರ್ಚೆಯನ್ನು ಕೂಡ ಮಾಡಲಾಗಿತ್ತು. ರಾಜ್ಯಪಾಲರ ಕ್ರಮದ ವಿರುದ್ಧ ಸಚಿವ ಸಂಪುಟ ನಿರ್ಣಯವನ್ನು ಕೂಡ ತೆಗೆದುಕೊಳ್ಳಲಾಗಿತ್ತು. ಒಟ್ಟಾರೆ ಪ್ರಕ್ರಿಯೆಯನ್ನು ರಾಜಕೀಯವಾಗಿರ್ತಕ್ಕಂಥ ಲೆಕ್ಕಾಚಾರದಲ್ಲಿ ನೋಡಲಾಗಿತ್ತು. ಹಾಗಾಗಿ ಈಗ ಹೈಕೋರ್ಟ್ ತೀರ್ಪು ಕೂಡ ಪ್ರಕಟವಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಹಜವಾಗಿ ಮುಂದಿನ ರಾಜಕೀಯವಾಗಿರ್ತಕ್ಕಂಥ ನಿರ್ಧಾರಗಳನ್ನು ಪ್ರಕಟಿಸುವಂತಹ ಹಿನ್ನೆಲೆಯಲ್ಲಿ ಮತ್ತು ಕಾನೂನಾತ್ಮಕವಾಗಿರ್ತಕ್ಕಂಥ ಹೋರಾಟವನ್ನು ಕೈಗೊಳ್ಳತಕ್ಕಂಥ ಹಿನ್ನೆಲೆಯಲ್ಲಿ ಶಾಸಕರ ಅಭಿಪ್ರಾಯಗಳನ್ನು ಪಡ್ಕೊಳ್ಳುವಂತ ಹಿನ್ನೆಲೆಯಲ್ಲಿ ಇವತ್ತು ನಾಳೆ ಶಾಸಕ ಪಕ್ಷ ಸಭೆ ಕರಿಬೇಕು ಅಂತ ಹೇಳಿ ನಿರ್ಧಾರವನ್ನು ಮಾಡಲಾಗಿದೆ. ನಾಳೆ ಬೆಳಗ್ಗೆ ಶಾಸಕ ಪಕ್ಷ ಸಭೆ ನಡೀತದೆ. ಎಲ್ಲಾ ಶಾಸಕರು ಕೂಡ ನಾಳೆ ಆಗಮಿಸ್ತಾ ಇದ್ದಾರೆ. ಕೇಂದ್ರದ ನಾಯಕರು ಕೂಡ ನಾಳಿನ ಸಭೆಯಲ್ಲಿ ಭಾಗವಹಿಸ್ತಾರೆ. ಒಟ್ಟಾರೆ ಈ ಒಂದು ಶಾಸಕ ಪಕ್ಷ ಸಭೆಯಲ್ಲಿ ಮುಂದಿನ ರಾಜಕೀಯವಾಗಿರ್ತಕ್ಕಂಥ ನಡೆ ಏನು, ಕಾನೂನಾತ್ಮಕವಾಗಿರ್ತಕ್ಕಂಥ ಹೋರಾಟ ಏನು, ಪ್ರತಿಪಕ್ಷಗಳು ಕೈಗೊಳ್ತಕ್ಕಂಥ ಹೋರಾಟಕ್ಕೆ ಯಾವ ಸ್ವರೂಪದ ಹೋರಾಟವನ್ನು ಕೈಗೆತ್ತಿಕೊಳ್ಬೇಕು ಎಲ್ಲದರ ಬಗ್ಗೆಯೂ ಕೂಡ ವಿಸ್ತೃತವಾಗಿ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಲಾಗುತ್ತೆ. ಹಾಗಾಗಿಯೇ ನಾಳೆ ನಡೀತಕ್ಕಂಥ ಕಾಂಗ್ರೆಸ್ನ ಶಾಸಕ ಪಕ್ಷದ ಸಭೆ ಅತ್ಯಂತ ಮಹತ್ವ ಪಡ್ಕೊಂಡಿರ್ತಕ್ಕಂಥದ್ದು. ಶ್ವೇತಾ.
ಓಕೆ ಆನಂದ್, ಸಿಎಂ ಮೇಲೆ ಮುಡಾ ಹಗರಣದ ಆರೋಪ ಕೇಳಿಬಂದ ನಂತರ ಕರೆದಂತಹ ಶಾಸಕಾಂಗ ಸಭೆಗೂ ನಾಳೆ ನಡೆಯುವಂತಹ ಶಾಸಕಾಂಗ ಸಭೆಗೂ ಬಹಳಷ್ಟು ವ್ಯತ್ಯಾಸ ಇದೆ. ಯಾಕಂದ್ರೆ ಈ ಎರಡು ಶಾಸಕಾಂಗ ಸಭೆಗಳ ನಡುವೆ ಸಾಕಷ್ಟು ಬೆಳವಣಿಗೆಗಳಾಗೋಗಿದೆ. ಕುರ್ಚಿ ಕಾದಾಟ, ಸಿಎಂ ಬಣದಲ್ಲಿ ಗುರುತಿಸಿಕೊಂಡವರು ಕೂಡ ಕುರ್ಚಿಗಾಗಿ ಟವಲ್ ಹಾಕಿದ್ದು. ಸೊ ಈ ನಾಳಿನ ಶಾಸಕಾಂಗ ಸಭೆಯಲ್ಲಿ ಯಾವ ರೀತಿ ಹಾಗಾದ್ರೆ ವಿಚಾರಗಳು ಹೊರಗಡೆ ಬರ್ಬೋದು, ಏನೇನಾಗ್ಬೋದು ಅಂತ?
ಎಸ್, ಸಹಜವಾಗಿ ಈಗ ಹೈಕೋರ್ಟ್ನ ತೀರ್ಪಿನ ಹಿನ್ನೆಲೆಯಲ್ಲಿ ಈಗಾಗಲೇ ಪಕ್ಷದ ಒಳಗಡೆ ತಮಗಿರ್ತಕ್ಕಂಥ ಪ್ರಾಬಲ್ಯವನ್ನ ಎಲ್ಲ ಒಂದ್ ಕಡೆ ಸಾಬೀತು ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಮುಖ್ಯಮಂತ್ರಿ siddaramaiah ಎದುರಾಗಿದೆ. ಮುಖ್ಯಮಂತ್ರಿಗಳ ಹುದ್ದೆಯ ಮೇಲೆ ಕಣ್ಣಿಟ್ಟಿರ್ತಕ್ಕಂಥ ಸಹಜವಾದ ಏನು ನಾಯಕರು ತಮ್ಮ ಪ್ರಯತ್ನವನ್ನು ಮುಂದುವರಿಸ್ತಾರೆ. ಮುಖ್ಯಮಂತ್ರಿಗಳು ಆಗಬೇಕು ಅಂತಕ್ಕಂಥ ನಿರೀಕ್ಷೆ ಇಟ್ಕೊಂಡಿರ್ತಕ್ಕಂಥ ಆಕಾಂಕ್ಷಿಗಳು ದೆಹಲಿ ಮಟ್ಟದಲ್ಲಿ ತಮ್ಮ ಹೋರಾಟವನ್ನು, ತಮ್ಮ ಪ್ರಯತ್ನವನ್ನು ಕೂಡ ಮುಂದುವರಿಸ್ತಾರೆ. ಒಂದು ಕಡೆ ಮುಖ್ಯಮಂತ್ರಿಗಳು ಕಾನೂನು ಹೋರಾಟ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ಆಕಾಂಕ್ಷಿಗಳು ಆ ಹುದ್ದೆಯನ್ನು ಪಡ್ಕೊಳ್ಬೇಕು ಅಂತಕ್ಕಂಥ ಪ್ರಯತ್ನವನ್ನು ಕೂಡ ಮಾಡ್ತಾರೆ. ಇರ್ತಕ್ಕಂಥ ಅವಕಾಶವನ್ನು ಬಳಕೆ ಮಾಡ್ಕೊಳ್ಳ ಇರುವಂತ ಎಲ್ಲ ಅವಕಾಶಗಳನ್ನು ಕೂಡ ತಮ್ಮದಾಗಿಸಿಕೊಳ್ಳುವಂತ ಪ್ರಯತ್ನವನ್ನು ಮಾಡುವ ಸಾಧ್ಯತೆಗಳು ಕೂಡ ಇದೆ. ಆದರೆ ಈಗಿರ್ತಕ್ಕಂಥ ತಮ್ಮ ಬೆಂಬಲವನ್ನ, ಪಕ್ಷದೊಳಗಿರ್ತಕ್ಕಂಥ ಪ್ರಾಬಲ್ಯವನ್ನ ಸಾಬೀತುಪಡಿಸಿಕೊಳ್ಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಮುಖ್ಯಮಂತ್ರಿಗಳಿಗೆ ಎದುರಾಗಿದೆ. ಆ ಕಾರಣಕ್ಕಾಗಿಯೇ ಆಗಿರ್ತಕ್ಕಂಥ ಒಟ್ಟಾರೆ ಡೆವಲಪ್ಮೆಂಟ್ ಬಗ್ಗೆ ಶಾಸಕರಿಗೆ ಒಂದು ಕಡೆ ಮನವರಿಕೆ ಮಾಡಿಕೊಡ್ತಕ್ಕಂಥದ್ದು, ಕಾನೂನಾತ್ಮಕವಾಗಿರ್ತಕ್ಕಂಥ ಹೋರಾಟದ ಬಗ್ಗೆ ಅವರಿಗೆ ಅರಿವು ಕೊಡ್ತಕ್ಕಂಥದ್ದು, ಇನ್ನೊಂದು ಕಡೆ ರಾಜಕೀಯವಾಗಿ ಯಾವ ಹೆಜ್ಜೆಗಳನ್ನು ಇಡಬೇಕು, ಯಾವ ಹೆಜ್ಜೆಗಳನ್ನು ಇಡಲಾಗ್ತಾ ಇದೆ, ಇವೆಲ್ಲದರ ಬಗ್ಗೆನೂ ಕೂಡ ಶಾಸಕರೊಂದಿಗೆ ಮುಕ್ತವಾಗಿ ಚರ್ಚೆಯನ್ನು ಮಾಡಬೇಕಾಗತ್ತೆ. ನೈತಿಕವಾಗಿ ತಮ್ಮನ್ನ ಬೆಂಬಲಿಸಿ ಅಂತ ಹೇಳಿ ರಿಕ್ವೆಸ್ಟ್ ಅನ್ನು ಕೂಡ ಮಾಡಬೇಕಾಗತ್ತೆ. ಸಹಜವಾಗಿ ಕಾನೂನಾತ್ಮಕವಾಗಿರ್ತಕ್ಕಂಥ ಸಂಘರ್ಷಗಳು ಆರಂಭಗೊಂಡಾಗ, ಗೊಂದಲಗಳು ಸೃಷ್ಟಿಯಾದಾಗ, ಸಮಸ್ಯೆಗಳು ಸಹಜವಾಗಿ ಉಲ್ಬಣ ಆದಾಗ ಇಂಥ ಒಂದು ಪರಿಸ್ಥಿತಿಯಲ್ಲಿ ರಾಜಕೀಯವಾಗಿರ್ತಕ್ಕಂಥ ಲಾಭವನ್ನು ಪಡ್ಕೊಳ್ತಕ್ಕಂಥ ಸಾಧ್ಯತೆಗಳೇ ಹೆಚ್ಚಾಗಿರುತ್ತೆ. ಹಾಗಾಗಿ ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥ ಕೆಲ ನಾಯಕರುಗಳು ಇರ್ತಕ್ಕಂಥ ಸನ್ನಿವೇಶವನ್ನು ಬಳಕೆ ಮಾಡಿಕೊಂಡು ಎಲ್ಲ ರೀತಿಯ ಪ್ರಯತ್ನಗಳನ್ನು ಕೂಡ ಮಾಡಬಹುದು. ಹಾಗಾದಾಗ ಸಹಜವಾಗಿ ಶಾಸಕರ ವಿಶ್ವಾಸವನ್ನು ಕೂಡ ಪಡ್ಕೊಳ್ತಕ್ಕಂಥದ್ದು, ಅವರ ವಿಶ್ವಾಸವನ್ನು ಗಳಿಸ್ತಕ್ಕಂಥದ್ದು ಮುಖ್ಯಮಂತ್ರಿಗೆ ಅನಿವಾರ್ಯ ಆಗುತ್ತೆ. ಹಾಗಾಗಿ ವಾಸ್ತವ ಚಿತ್ರಣವನ್ನು ಹೇಳ್ತಕ್ಕಂಥ ಹಿನ್ನೆಲೆಯಲ್ಲಿ ನಡೆದಿರ್ತಕ್ಕಂಥ ಒಟ್ಟಾರೆ ಬೆಳವಣಿಗೆಗಳು, ಹೈಕೋರ್ಟ್ ತೀರ್ಪಿನ ಮುಂದೆ ಆಗಬಹುದಾದಂತಹ ಸನ್ನಿವೇಶಗಳು ಎಲ್ಲದರ ಬಗ್ಗೆಯೂ ಕೂಡ ವಿಸ್ತೃತವಾಗಿ ಚರ್ಚೆ ಮಾಡಬೇಕಾಗಿರುವಂತಹ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳು ಶಾಸಕ ಪಕ್ಷದ ಸಭೆಯನ್ನು ಕರೆದಿದ್ದಾರೆ. ಎಲ್ಲ ಬೆಳವಣಿಗೆ ಬಗ್ಗೆಯೂ ಕೂಡ ವಿಸ್ತೃತವಾಗಿ ಚರ್ಚೆ ಆಗುತ್ತೆ. ಅಂತಿಮವಾಗಿ ಮುಖ್ಯಮಂತ್ರಿಗಳಿಗೆ ಎಲ್ಲ ಶಾಸಕರುಗಳು ಬೆಂಬಲವನ್ನು ನೀಡಿದ ನಂತರದಲ್ಲಿ ಮುಂದೆ ರಾಜಕೀಯವಾಗಿ ಯಾವ್ಯಾವ ಬೆಳವಣಿಗೆಗಳಾಗತ್ತೆ ಅಂತಕ್ಕಂಥದ್ದನ್ನ ಕಾದು ನೋಡಬೇಕಾಗತ್ತೆ. ಶ್ವೇತಾ.
ಓಕೆ, ಹಾಗೆ ಸಂಪರ್ಕದ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.